ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಎಷ್ಟು ಒಳ್ಳೇದಂದರೆ ಪ್ರಣಬ್ ಮೋಹಂತಿಯವರು, ನಾವು ಮಂಗಳೂರಲ್ಲಿ ಆಫೀಸ್ ಓಪನ್ ಮಾಡಿದ್ದೀವಿ, ಅದಕ್ಕೆ ವಿಳಾಸ ಕೊಟ್ಟಿದ್ದಾರೆ, ನೀವು 5 ಗಂಟೆವರೆಗೆ ನಮ್ಮದು ಓಪನ್ ಇರುತ್ತೆ, ಯಾವ್ದು ನಿಮ್ಮದು ಕಂಪ್ಲೇಂಟ್ ಇರುತ್ತೆ ಅದನ್ನು ಕೊಡಿ ಅಂತ ಹೇಳಿದ್ದಾರೆ. ಈಗ ಹೇಳ್ತೀನಿ ಕೇಳಿ, ಏ ಮುಟ್ಟಾಳ್ರ, ಅನಾಗರಿಕರ, ಇಷ್ಟರವರೆಗೆ ಜನಗಳಿಗೆ ಹೇಳ್ತಾ ಇದ್ರಲ್ಲ 12 ವರ್ಷದಿಂದ, ತಿಮರೋಡಿ ಆ್ಯಂಡ್ ಮಟ್ಟಣ್ಣವರು ಸರಿಯಾಗಿ ಕೇಳ್ಕೊ.
ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ನ ಮಗನೇ, ತೆಗೆದು ಮಕದ ಮೇಲೆ ಬಿಟ್ಟೆ ಅಂದ್ರೆ ತಲೆ ಒಳ್ಳೆ ಚೆಂಡೋದಂಗ್ ಹೋಯ್ತಿರ್ಬೇಕು.
ಹೇಳ್ತಾ ಇದೆಯಲ್ಲ, ನಿನ್ನ ಹತ್ರ ದಾಖಲೆಗಳಿದ್ದಾವೆ, ನಿನ್ನ ಹತ್ರ ಕಂತೆ ಕಂತೆ ವಿಡಿಯೋಗಳಿದ್ದಾವೆ, ನಿನ್ನ ಹತ್ರ ಕಂತೆ ಕಂತೆ ಪುರಾವೆಗಳಿದ್ದಾವೆ. ಜನರಿಗೆ ಹೇಳ್ತಾ ಇದ್ರಲ್ಲ, ನಾವು ಒಂದು ದಿನ ಟೈಮ್ ಬಂದಾಗ ಕೊಡ್ತೀವಿ, ನಾವು ಒಂದಿನ ಕೋರ್ಟು ಕೊಡ್ತೀವಿ, ನಾವು ಅಲ್ಲಿ ಸಬ್ಮಿಟ್ ಮಾಡ್ತೀವಿ, ನೀವು ಕೋರ್ಟ್ ಸಬ್ಮಿಟ್ ಮಾಡ್ತಾ ಇದ್ರ ಅಂತ ನಾವು ಕಾಯ್ತಾ ಇದ್ವಿ.
ಲೇ, ಇವ್ನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಗವರ್ಮೆಂಟ್ ನೀವು ಕೇಳಿದವರನ್ನೇ ಆಯ್ಕೆ ಮಾಡಿದೆ, ಅವರ ಕೆಳಗಡೆ ದಕ್ಷ ಅಧಿಕಾರಿಗಳನ್ನು ಕೊಟ್ಟಿದೆ. ಈಗ ತಗೊಂಡೋಗಿಡಯ್ಯ ನಿನ್ನ ದಾಖಲೆಗಳನ್ನು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಕೊಟ್ಟಿದಾರಲ್ಲ, ಪಬ್ಲಿಕ್ ಆಗಿ ಹೇಳ್ಬಿಟ್ಟಿದಾರಲ್ಲ, ಕೊಡಿ ತಗೊಂಡ್ ಬಾ ಅಂತ ಹೇಳ್ಬಿಟ್ಟಿದಾರಲ್ಲ. ನೀನು ಗಂಡಸೆ ಆಗಿದ್ರೆ, ನೀನು ಹೇಳಿದ ಒಂದೇ ಸತ್ಯ ಆಗಿದ್ರೆ, ನೀನು ನಿಜವಾಗಿ ಸೌಜನ್ಯನ ಹೋರಾಟಕ್ಕೆ ಇಳ್ದಿದ್ರೆ, ನೀನು ಷಂಡನಲ್ಲದಿದ್ರೆ, ನೀನು ಜನರನ್ನು ದಾರಿ ತಪ್ಪಿಸದಿದ್ದರೆ ತಗೊಂಡೋಗಿಡು.
ಈ ನನ್ನ ಮಗನ ನಿನ್ ಭಾಷೆನೇ ಸರಿ ಕಣೋ. ನನ್ನ ಮಗನೇ, ನಿನ್ ತಲೆ ಕಿಡ್ನಿದ್ಯಾ, ಆನೆ ಲದ್ದಿದ್ಯಾ, ದರ್ವೇಶಿ ನನ್ನ ಮಗನೇ, ಕಚ್ಚಡ ನನ್ನ ಮಗನೇ, ಲೋಪ ನನ್ನ ಮಗನೇ, ಗಾಂಡ ನನ್ನ ಮಗನೇ.
ಮಿಸ್ಟರ್ ಮಟ್ಟಣ್ಣವ್ರ ಮತ್ತೆ ತಿಮರೋಡಿ ಕೇಳಿಸ್ಕೋ, ನಿಮ್ಮದು 13 ಪಾಯಿಂಟ್, ನಂದು ಒಂದು 2 ಪಾಯಿಂಟ್ ಇದೆ. ನಾನು ಅಗಿಸ್ತೀನಿ, ಸಿಗುತ್ತಾ ಇಲ್ವಾ ನೋಡುವ. ಅದು ಯಾರ್ದಂತ ನಿನ್ಗೆ ಹೇಳ್ತೀನಿ ನಾನು. ಅದು ಯಾರ್ದು, ಯಾವಾಗ, ಹೆಂಗಾಯ್ತು, ಆ ಪಾಯಿಂಟ್ ಯಾವುದು ಹೇಳ್ತೀನಿ.
ಹೋಗ ಮನಿ ಹಾಳ, ಒಡ ಒಡ ಅಂತ ಕಪ್ಪೆ ಜಾತಿ ಸೇರವ್.
FSLಗೆ ಹೋಗಿಲ್ಲ ಅಂತ ಹೇಳ್ತಾರೆ, ಇನ್ನೂ FSLಗೆ ಹೋಗಿಲ್ಲ ಅಂತ ಹೇಳ್ತಾರೆ. ಅಲ್ಲಪ್ಪ, ನೀನು ಮುಟ್ಟಾಳ, ನೀನು ಹೇಳ್ತೀಯಲ್ಲ ನನಗೆ FSL ರಿಪೋರ್ಟೇ ಬಂದ್ಬಿಟ್ಟಿದೆ, 24 ವರ್ಷದ ಮಹಿಳೆಯ ಇದು ತಲೆಬುರುಡೆ, ಅದು ಮ್ಯಾಚ್ ಆಗಿದೆ, 24 ವರ್ಷದ್ದು, ನಿನಗೆ ನನಗೆ ಮಾಹಿತಿ ಬಂದ್ಬಿಟ್ಟಿದೆ ಅಂತ ಹೇಳಿದ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.